Hi guys, ನಾನು ದೀಕ್ಷಿತ್ ಫ್ರಮ್ dee vlogs. ನಾನು ಇವಾಗ maharashtraಗೆ ಹೋಗ್ತಾ ಇದ್ದೀವಿ. We are in the work and the project. ನಮಗೆ ಇವಾಗ ಶೂಟ್ ಇದೆ, ಅಲ್ಲಿಗೆ ಹೋಗಿ ಕಂಪ್ಲೀಟ್ ವ್ಲಾಗ್ ಮಾಡ್ತೀವಿ. ನಾವೀಗ ಹೋಗ್ತಾ ಇರೋ ಪ್ಲೇಸ್ ಬಂದು nanded ಅಂತ. nanded ಡಿಸ್ಟಿಕ್ ಅಲ್ಲಿ ತುಂಬಾ ಫೇಮಸ್ ಹರಿದ್ವಾರ ಒಂದಿದೆ, ಗುರುನಾನಕ್ ಸಿಖ್ ಅವ್ರದ್ದು. ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀವಿ. ಹಾಗೆ ಒಂದಷ್ಟು ಲೋಕಲ್ ಫುಡ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ನನ್ನ ಜೊತೆಗೆ ಹರ್ಷಿತ್ ಕೂಡ ಇದ್ದಾನೆ ನೋಡಿ.
ನಮಸ್ಕಾರಗಳು.
ಇವಾಗ ನಾವು ಎಕ್ಸಾಕ್ಟ್ ಆಗಿ ಯಶವಂತಪುರ ಜಂಕ್ಷನ್ ಇಂದ ಹೊರಟಿದೀವಿ. We are in the A C coach. ಇದೊಂಥರ ರಿಯಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೆ. ಒಂಥರ ಹಿಂಸೆ ಹಿಂಸೆ ಆಗ್ತಿದೆ ಎ ಸಿ ಕೋಚ್ಗಳಲ್ಲಿ. ಕಾಮನ್ ಆಗಿ ನಾನು ಟ್ರಾವೆಲ್ ಮಾಡಿಲ್ಲ ಟ್ರೈನ್ಗಳಲ್ಲೆಲ್ಲ. So that may be the problem to me. We will stay there for three to four days. ಇವಾಗ ಟ್ಯೂಸ್ಡೇ, ಸಂಡೇ ಮೇಲೆ ರಿಟರ್ನ್ ಆಗ್ತೀವಿ. Let's see, let's explore complete in Nanded. ಆದ್ರೆ ಪುಣೆ ಕೂಡ ಹೋಗೋಣ, ಇಲ್ಲ ಅಂದ್ರೆ it will be cancelled.
ಬನ್ನಿ, ಫಸ್ಟ್ ಟ್ರೈನ್ ಹತ್ತೋಣ. ಹೋಗಿ ಬಿಡೋದು.
ನಮ್ಮ ಟ್ರೈನ್ ಈಗ ಹೊರಡಂಗಿದೆ. ಸೊ ಬನ್ನಿ ಹೋಗೋಣ, ಹೋಗಿ ಹತ್ಕೊಬಿಡೋಣ. ಯಾಕೆ ಬೇಕು ಸುಮ್ಮನೆ ಪ್ರಾಬ್ಲಮ್ಮು. ನಮ್ ನಾವು ಈ ತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರೋದನ್ನ ನೋಡಿ ಆಲ್ರೆಡಿ ಎರಡ್ ಸತಿ ಬಂದು ಕೋಚ್ ನಮ್ಮ ಟಿಕೆಟ್ ಟ್ರೈನ್ ಟಿಕೆಟ್ ಡೀಟೇಲ್ಸ್ ಚೆಕ್ ಮಾಡ್ಕೊಂಡು ಹೋಗ್ಬಿಡೋರೆ.
ಸೀಸ್ ಮಾಡಿದ್ದಾರೆ.
ಸೊ ಯಾಕೆ ಬೇಕು problem? Let's go and sit in our places. Harshit, ಏನ್ ಹರ್ಷಿತ್ ಇದೆ ನಿನ್ನ ಅವಸ್ಥೆ? ಈಗ ಸಾಕು ಗೈಸ್, ಹೆಂಗ್ ತಿಂತ ಕೂತ ನೋಡಿ ಗೈಸ್. ಇರು ತಿಂತ ಕೂತಿರೋದು, ಮಲ್ಗಿರೋದು ಇವ್ನು ನಿಂಗೆ
ಜಾಗನೇ ಇಲ್ಲ.
ಜಾಗ. ಇವನ್ ಅವನೇ ಗೈಸ್ ಆಲ್ರೆಡಿ. ಇವನ್ ಜಾಗ ಎಲ್ಲಿಂದ ಕೊಡ್ಸೋಣ?
ಹಿಂಗಾದ್ರೆ ಎಲ್ಲಿ ಸಿಗಾಕೋತೀನಿ ಅನ್ಸುತ್ತೆ ಅಲ್ಲಿ ಸಿಗ.
ಏನ್ರಿ ಇದು?
ಅನಿವಾರ್ಯದ ಸಂಕಟದ ಸ್ಥಿತಿ ಇದು.
ಹೊರಗಡೆ ತೋರ್ಸೋಣ ಅಂತ ಹೋಗೋಣ ಅಂತ ನೋಡ್ದೆ ಗೈಸ್, ಈ ಟ್ರೈನ್ ಹೋಗ್ತಾ ಇರೋ ಸ್ಪೀಡ್ಗೆ ಹೋಗಕ್ ನಮ್ಗೆ ಆಗ್ಲೇ ಇಲ್ಲ.
ಫ್ರೀ ಅಂತ ಪಾಸ್ ಆಗುತ್ತೆ ಅಷ್ಟೇ ಫೋನು. ಅದಕ್ಕೆ ಬೇಡ.
ಅದಕ್ಕೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡ್ತಾನೆ ಇವ್ನು, ಉಯ್ ಅಂತ.
ಎ ಸಿ ಆನ್ ಮಾಡಿ ಇವಾಗ ಬಂದವ್ರೆ.
ಗೈಸ್, ನಮ್ಗೆ ಎ ಸಿ ಟ್ರೈನ್ ಬಂದ್ರು ಕೂಡ ಎ ಸಿ ವರ್ಕ್ ಆಗ್ತಿರ್ಲಿಲ್ಲ. ಈಗ ಅವ್ರು ರೆಡಿ ಮಾಡಕ್ ಬಂದಿದ್ದಾರೆ.
ಇವಾಗ ಬಂದವ್ರೆ. ಟ್ರೈನಲ್ಲಿ ಸಿಕ್ ಸಿಕ್ಕಿದವ್ರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೊಳ್ತಾವ್.
Congratulation brother.
ಪಾಪ,
ಗೈಸ್, ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೀನಿ ಗೈಸ್. Subscribe guys.
subscribe ಆಗೈತೆ.
Thank you bhaiya.
ಖುಷಿ ಆದ್ರು ಅಣ್ಣ ವ್ಲಾಗಲ್ಲಿ ಬಂದ್ರು.
ಏಟೀನ್ ಅವರ್ಸ್ ಜರ್ನಿ ಹೇಗ್ ಮಾಡ್ತೀಯ ಅಂದ್ರೆ ಪ್ರತಿ ಕೋಚ್ಗೂ ಹೋಗಿ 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 ಚೆಕ್ ಮಾಡ್ತಾನೆ ಹೆಂಗ್ ಹೆಂಗಿದೆ ಅಂತ. ಮಾಡಕ್ ಕೆಲ್ಸ ಇಲ್ಲ.
ನಮ್ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆಕ್ಚುಲಿ ನಮಗೂ ಮಾಡಕ್ ಕೆಲ್ಸ ಇಲ್ಲ ಗೈಸ್, ಒಂದ್ ರೌಂಡ್ ಹೋಗೋಣ ಅಂತ.
ನಾವು ಎ ಸಿ ಕೋಚಲ್ಲಿ ಬಂದಿದೀವಿ. ಬಂದಿದ್ರೆ ಎಲ್ಲಿ ಕೂತಿದೀವಿ? ನೋಡಿದ್ರೆ ಬೇಜಾರ್ ಮಾಡ್ಕೊಂಡ್ಬಿಡ್ತೀರ. ಎ ಸಿನೇ ಇಲ್ಲ. ಇದ್ರಲ್ಲಿ ತೋರ್ಸಿಲಿ.
ಗೈಸ್, ಏನಾಯ್ತು ಗೊತ್ತಾ?
ಇಲ್ಲ ಐತೆ.
ಒಂಚೂರು ಕಂಫರ್ಟಬಲ್ ಇಲ್ಲ. ಅದು
ಕಂಫರ್ಟಬಲ್ ಪ್ಲೇಸ್ ಯಾವ್ದು? ಯಾವ್ದೋ ಮೂಟೆ ಮೇಲೆ ಕೂತಿದೀವಿ. ಸಾವಿರ ಸಾವಿರ ರೂಪಾಯಿ ಕೊಟ್ಟು ಟಿಕೆಟ್ ಬುಕ್ ಮಾಡೋದು. ಇಲ್ಲಿ ಯಾವ್ದೋ ಚೀಲದಲ್ಲಿ ಕುತ್ಕೊಂಡು ಆರಾಮಾಗಿದ್ದೀವಿ. ಬನ್ನಿ ತೋರಿಸ್ತೀನಿ.
ಅಯ್ಯೋ, ಏನ್ ಜನಗಳೇನೋ.
ಹರ್ಷಿತ್, ಮಿಸ್ ಆಗಿ ಎಳ್ಕೊಂಡ್ರೆ ಏನ್ ಮಾಡ್ತೀಯಾ?
ಮಿಸ್ ಆಗಿ ಏನಕ್ಕೆ ಗೊತ್ತೀಯ ಫಸ್ಟ್ ಹೇಳು.
ಮಿಸ್ ಆಗಿ ಜಾರ್ಬಿಟ್ಟ ಅಭಿಲಾಷ ತರ.
ಇಲ್ಲ, ನಾ ಹಿಡ್ಕೊಳ್ತೀನಿ.
ಹೆಂಗೆ?
ಇಲ್ಲಿ ಇಲ್ವಾ ಕಾಲು?
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಕಸ್ಮಾತ್ ನೀನ್ ಮಿಸ್ ಆಗಿ ಎಗರ್ಬಿಟ್ರೆ ನಾನೇನ್ ಮಾಡ್ತೀನಿ?
ಯಾಕೋ ಎಗರ್ಲಿ ನಂಗೆ ಲೋಸ.
ಯಾವ ಇವು ಇವೆಲ್ಲ?
ಲೂ ಟ್ರೈನ್ ಹೊಂಟೈತದ ಬೇಗ.
ಪಾರ್ಸಿ ತಾರನ್ ಮಾಡೋರ್ಗು ಯಾರು ಏನು ಮಾಡಕ್ಕಾಗಲ್ಲ.
ಥೂ ಆರನ್ ನಿಂದ್ ಹೊಡಿತಾರ ಬಾ
ಅಯ್ಯೋ, ಡಬಲ್ ಮೀನಿಂಗು ಸರ್.
ಸುಮ್ ಬೇಗ.
ಯಾಕೆ ಎದ್ರಕಂತ ಎಲ್ಲದಕ್ಕೂ ಬಾರು.
ಬಾರು ಮೂವ್ ಆಗತ್ತೀಗ, ಹತ್ತದ ಹೆಂಗ ಹತ್ತ್ಯಾ?
Guys, we are in Andhra guys. ಕೆಳಗಡೆ ಇಳಿ ಅಂದ್ರೆ ಇಳಿತಾ ಇಲ್ಲ ಗೈಸ್. ಬಾ ಬಿಚ್ಬಿಡ್ಲಾ?
ನೀನು ಹಾಳಾಗೋದಲ್ದೆ ಅದನ್ ಬೇರೆ ಹಾಳು ಮಾಡು ಬಾ.
ನೀ ಅಂದ್ರೆ ಬರೋದಿಲ್ಲ ಗೈಸ್, ಸುಮ್ನೆ ಎದುರ್ಕೋತಾನೆ ಗೈಸ್. ಸುಮ್ನೆ ಹೋಗಿದ್ ಬರೋಣ ಅಂದ್ರೆ ಬೆಳಗ್ಗೆಲ್ಲ ಕುತ್ಕೋಬೇಕು ಗೈಸ್, ನೈಟ್ ಎಲ್ಲ ಟ್ರೈನಲ್ಲಿ ಬೇಜಾರು ಗೈಸ್.
ಹಂಗ್ ಕುತ್ಕೋಬೇಕು ಅಂತ ಟ್ರೈನ್ ಟ್ರ್ಯಾಕ್ ಮೇಲೆ ಹೋಗಿ ಮಲ್ಕೊಳಕ್ ಆಯ್ತದ? ಮಿಸ್ ಆದ್ರೆ
ನಿನ್ ಟ್ರ್ಯಾಕ್ ಮೇಲೆ ಮಲ್ಕೊಂಡವ್ರು ಯಾರಪ್ಪ ಬಾ ಅಂತ ಇರೋದು ಇಲ್ಲ ಗೈಸ್.
ಟ್ರೈನ್ ಮಿಸ್ ಆದ್ರೆ ಅದೇ ಗತಿ.
ಇಲ್ಲಿ ನೋಡಿ ಆರಾಮಾಗಿ ನಿಂತಿದೆ ಗೈಸ್ ಟ್ರೈನು. ಸುಮ್ನೆ ಹಾರನ್ ಮಾಡೋರ್ಗು ಎಲ್ಲೂ ಹೋಗಲ್ಲ ಗೈಸ್.
ಅವನ್ ಆರ ನೋಡಿತಾನೋ ಇಲ್ವೋ ಗೊತ್ತಿಲ್ಲ, ನಾವು ಹತ್ಬಿಡ್ಬೇಕು ಫಸ್ಟೇ.
ನಮ್ಮ ಬೋಗಿನ ತೋರಿಸಿ ನಮ್ ಕೋಚ್ ನ ಹೇಗಿದೆ ಅಂತ. ಇದು ಬಂದು ಎ ಸಿ ತ್ರೀ. ಇದ್ರಲ್ಲೇ ನಾವೀಗ ಏಯ್ಟೀನ್ ಅವರ್ಸ್ ಸ್ಪೆಂಡ್ ಮಾಡ್ಬೇಕು. Let's go.
ಎಲ್ಲ ಹೊಡಿತೈತಿ ಎ ಸಿ, ಕಾಣಿಸ್ತಿಲ್ಲ ಶಿಷ್ಯ.
ನೋಡಿ
ನಮ್ ಇದಕ್ ಮಾತ್ರ ಬೈಕ್ ಇಲ್ಲ ಕೊಂಡ್ಬಿಟ್ಟವ್ರು ಇವರೆಲ್ಲ. ಇಲ್ಲಿ ಕಾಣಿಸ್ತಾ ನೋಡಿ ಎಲ್ಲ ನಮ್ದು. ಹೌದಾ, ಗಾಬರಿ ಆದ್ರೆ ನಮ್ ಸೀಟ್ ಅವರು. ಇವಾಗ ಕ್ಲಚ್ ಬಿಟ್ಟ ಟ್ರೈನ್ದು. ಟೀ ಕೊಟ್ಟ ನೋಡಿ.
ಹರ್ಷಿತ್ ಜ್ಯೂಸ್ ಬೇಕಾ?
ಮತ್ತಿನ್ನೇನು
ಕೊಡಲ್ಲ
ಬೇಕಾ?
ಕೊಡಲ್ಲ.
ಚಾರ್ಜರ್ ಬೇಕಾ ಬೇಡವಾ?
ಓ ಚಾರ್ಜರ್ ಬೇಕು. ಇವಾಗ ಜಸ್ಟ್ ಬಂದು nandedಗೆ ರೀಚ್ ಆದ್ವಿ. ಸ್ವಲ್ಪ ಮೀಟಿಂಗ್ಸ್ ಇತ್ತು, ಅದಕ್ಕೋಸ್ಕರ ಮಧ್ಯದಲ್ಲಿ ಬ್ಲಾಗ್ ಮಾಡಕ್ ಆಗಿಲ್ಲ. ಈಗ ಮೀಟಿಂಗ್ ಮುಗಿಸ್ಕೊಂಡು ಸಣ್ಣ ಮೀಟಿಂಗ್ ಗೂಗಲ್ ಮೀಟ್ ಅಲ್ಲಿ ಅಷ್ಟು ರೂಮ್ ಹೋಗಿ ಎಲ್ಲ ಲಗೇಜ್ ಇಟ್ಟು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಕ್ ಹೋಗ್ಬೇಕು ಗೈಸ್. ತಿಂಡಿ ತಿಂದು ಬ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ
ಮೈಸೂರಲ್ಲಿ ಅಷ್ಟೆಲ್ಲ ದೊಡ್ಡ ದೊಡ್ಡ ಅಂಗಡಿಗಳಿದ್ರು ಈ ಹುಡ್ಗ nandedಗೆ ಬಂದು ಇಲ್ಲೂ ಜೂಡಿಯಾಗ ಕರ್ಕೊಂಡ್ ಬಂದವನೆ ಅಂದ್ರೆ ಇವನ್ ಏನ್ ಏನ್ ಹೇಳ್ಬೇಕು ಹೇಳಿ ಇವನ್ಗೆ. ನೋಡಿ ಇನ್ನ ಹುಡುಕ್ತವನೆ, ಕನ್ಫ್ಯೂಸ್ ಆಗವನೆ.
ಗೈಸ್. nandedಗೆ ಬಂದು ಟೈಮ್ ಪಾಸ್ ಆಗ್ತಿರ್ಲಿಲ್ಲ ಗೈಸ್, ಅದಕ್ಕೆ ಸುಮ್ಮನೆ ನೋಡಿದೆ ಜುಡಿಯೋ ಇತ್ತು, ಇರೋದೇ ಒಂದು ಅಂತ ಸುಮ್ಮನೆ ಒಳಗೆ ನುಗ್ಗಿದೆ ಗೈಸ್. ಇದು ಇದು ಮತ್ತೆ ಇದು ಇಷ್ಟ ಆಯ್ತು, ಸುಮ್ಮನೆ ಟ್ರೈ ಮಾಡೋಣ ಅಂತ ನಿಂತಿದ್ದೀನಿ ಗೈಸ್. ಮಾಡಕ್ಕೆ ಏನ್ ಕೆಲಸ ಗೈಸ್, ನಿಂತಿದ್ದೀನಿ ಅಲ್ಲ ಗೈಸ್.
ನಿಂತಿರೋದು ಓಕೆ, ಇಲ್ಲಿ ನೋಡಿ ಇದು
ಇಲ್ಲೂ ಇಷ್ಟು ಕ್ಯೂ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. Mysore is more better than this. ಬೇಜಾರಾಯ್ತು guys.
Mysuru is more better ಅಲ್ಲಪ್ಪ, ಫಾರ್ ಬೆಟರ್ ಅದು. ಶಾಪಿಂಗ್ ಮಾಡಿ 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 ಎರಡು ಒಂದೇ ಒಂದ್ ಸೆಲೆಕ್ಟ್ ಮಾಡವನ್ ಇವಾಗ. ಎಷ್ಟು ಕಾಯಿಸ್ತಾನ ಅಂದ್ರೆ ಅಪ್ಪ ಬೇಜಾರಾಗ್ಬಿಡ್ಬೇಕು.
ಏ ಇಲ್ಲ ಗೈಸ್, ನಾನ್ ಕಾಯಿಸಿದ್ದಲ್ಲ, ಅಲ್ಲಿ ಒಳಗಡೆ ಹೋಗೋಕ್ ಜಾಗನೇ ಇಲ್ಲ ಗೈಸ್, ಫುಲ್ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ. ಇರೋದೇ ಎರಡು ರೂಮು ಗೈಸ್ ಟ್ರಯಲ್ಗೆ, ಅದೊಂದೇ ಪ್ರಾಬ್ಲಮ್ ಆಗಿದ್ದು. ಸೊ ಗೈಸ್ ಇವಾಗ ನಮ್ ಕೆಲ್ಸ ಎಲ್ಲ ಮುಗೀತು. ಹರ್ಷಿತು ಫೋನ್ ಹಿಡ್ಕೊಳ್ಳೋದು ಟ್ರೈ ಮಾಡ್ತಾವ್ನೆ, ಹಿಂಗೆ ಹಿಂಗ ಹಂಗ ಹಂಗ ಹೆಂಗ ಅಂತ ತಿರ್ಗ್ಸಕ್ಕೆ. ನಾವು
ಟ್ರೈ ಅಲ್ಲ, ನಾನು ಪಂಟ ಫೋನ್ ಇಟ್ಕೊಳ್ಳೋದ್ರಲ್ಲಿ ನಾನೇ ಹೇಳ್ಕೊಡ್ತಾ ಇದೀನಿ ಬ್ಲಾಗ್ ಮಾಡೋದು ಹೆಂಗೆ ಅಂತ.
ಉಗಿರಿ ಮಕ್ಕೆ.
ಲೋಕಲ್ ಏರಿಯಾಸ್ ನ ಎಕ್ಸ್ಪ್ಲೋರ್ ಮಾಡಿ ರೂಮ್ ಹೋಗ್ತಾ ಇದೀವಿ. ನಮ್ ಕೆಲ್ಸ ಬಂದಿರೋ ಕೆಲ್ಸ ಅರ್ಧ ಕೆಲ್ಸ ಮುಗ್ದಿದೆ. ಅದೇನು ಅಂತ ಇವಾಗ್ಲೇ ರಿವೀಲ್ ಮಾಡಲ್ಲ, ಆಮೇಲೆ ಹೇಳ್ತೀನಿ. ನಾಳೆನೂ ಕೂಡ ಇಲ್ಲೇ ಕಂಟಿನ್ಯೂ ಮಾಡ್ತೀವಿ. ಇವಾಗ ರೂಮ್ ಹೋಗಿ ಆರಾಮಾಗಿ ರೆಸ್ಟ್ ಮಾಡ್ಬೇಕು, ಬೆಳಗ್ಗೆ ತುಂಬಾ ಸ್ಟ್ರೈನ್ ಆಗಿದೆ. ಇದನ್ನ ಮುಗಿಸ್ಕೊಂಡು ನಾಳಿದ್ದು ಇಲ್ಲಿಂದ ಹೊರಡ್ತೀವಿ. I continue with tomorrow's vlog. Hello guys, good morning. ಇವಾಗ ಬಂದಿದ್ದೀವಿ ಕಾಫಿ ಕುಡಿಯೋಕ್ಕೆ. ಮಾರ್ನಿಂಗ್ ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ಜೊತೆಗೆ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ಒಂದಷ್ಟು ವರ್ಕ್ ಇದೆ, ವರ್ಕ್ನ ಮುಗಿಸ್ಕೊಂಡು ನಾವು ಗುರುದ್ವಾರಕ್ಕೆ ಹೋಗ್ಬೇಕಂತ ಹಳೆ ಪ್ಲ್ಯಾನ್ ಇತ್ತು, ಅಲ್ಲಿಗೆ ಹೋಗೋಣ. ಸೊ ಅದಕ್ಕೂ ಮುಂಚೆ ನಾವು ಬಂದಿರೋ ಕೆಲಸನ ಫಸ್ಟ್ ಮುಗಿಸೋಣ. ಇದೇನೇ ಆಲ್ಮೋಸ್ಟ್ ನನಗೆ ಟು ಟು ತ್ರೀ ಅವರ್ಸ್ ಆಗುತ್ತೆ. ಅದನ್ನ ಮುಗಿಸ್ಕೊಂಡು we will go for gurdwara.
Three days later.
So guys, ಇವಾಗ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಗುರುದ್ವಾರ ಹತ್ರ ಬಂದ್ವಿ. ಇದು ನಾಂದೇಡಲ್ಲಿ ಒಂದೊಂದು ಫೇಮಸ್ ಪ್ಲೇಸು. ಇಲ್ಲಿ ನೋಡ್ತಾ ಇರ್ಬೋದು ಮುಂದೆಯಿಂದ ಹೇಗಿದೆ ಅಂತ. ವಾವ್, ಬ್ಯೂಟಿಫುಲ್ ಪ್ಲೇಸ್ ಇದು. ಹೇಗಿದೆ ಅಂತ ಬಂದು ಹೇಳ್ತೀನಿ. ಇದನ್ನ ನೋಡ್ತಿದ್ದಂಗೆ ಒಂಥರ ಮೆಸ್ಮರೈಸಿಂಗ್ ಅನಿಸ್ತಾ ಇದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಜಾಗ. ನೀರು ಕುಡಿಯೋದಕ್ಕೂ ವಿಧಾನ ಇದೆ, ಈ ಥರ ಬೌಲಲ್ಲಿ ನೀರು ಕುಡಿಬೇಕು. ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಗೈಸ್. ಬೌಲಲ್ಲಿ ನೀಟಾಗಿ ನೀರು ಕುಡಿದು ಕೋಲ್ಡ್ ವಾಟರ್ನ ಈ ಥರ ಟೋಪಿ ಕಟ್ಕೊಂಡು ಒಳಗೆ ಹೋಗ್ಬೇಕು. ಬೌಲಲ್ಲಿ ಕೊಡ್ತಾರೆ, ಇದನ್ನ ನಾವೇ ವಾಪಸ್ ಕೂಡ ಇಟ್ಬಿಟ್ಟು ಹೋಗ್ಬೇಕು. ಒಳಗೆ ಹೋಗ್ತಾ ಇದೀವಿ ಗೈಸ್. ಎಲ್ಲೂ ವಿಡಿಯೋ ಮಾಡಂಗಿಲ್ವಂತೆ, ಆದ್ರೂ ನಾನು ರಿಸ್ಕಲ್ಲಿ ಮಾಡ್ತಾ ಇದೀನಿ ಗೈಸ್. ಒಳಗೆ ಹೋಗಿ ನೀಟಾಗಿ ಬರಬೇಕು ಗೈಸ್. ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಪ್ರಸಾದ ತಗೊಂಡ್ವಿ, ಒಂಥರ ಏನೋ ಪೌಡ್ರ್ ಥರ ಅಂತೆ, ಸ್ವೀಟ್ ಸ್ವೀಟ್ ಇರುತ್ತೆ ಅಂದ್ರು. ಅದು ಚಪಾತಿನ ಎರಡು ಕೈನ ಹಿಡಿದು ಇಸ್ಕೋಬೇಕಂತೆ. ಅಂದ್ರೆ ನಮ್ಮ ಸೈಡೆಲ್ಲ ಭಿಕ್ಷೆ ಹಾಕ್ತಾರಲ್ಲ, ಆ ಥರ ಹಿಡ್ದು ಇಸ್ಕೊಂಡ್ರೆ ಮಾತ್ರ ತಟ್ಟೆಗೆ ಹಾಕೋದು. ಇಲ್ಲಿ ಇದು ಕೊಟ್ಟಿದ್ದಾರೆ, ಮತ್ತೆ ಇದು ಕೊಟ್ಟಿದ್ದಾರೆ. ಓ, ಬೆಲ್ಲದ ಪೌಡ್ರ್ ತರ ಇದೆ ಇದು. ಈಗ ಒಂದು ಧಾರ್ಮಿಕ ಸ್ಥಳದಲ್ಲಿ ತುಂಬಾ ಅಂದ್ರೆ ತುಂಬಾ ಕಟ್ಟುನಿಟ್ಟು ರೂಲ್ಸ್ಗಳಿದೆ ಗೈಸ್. ಎಲ್ಲೂ ಕೂದಲು ಯಾರು ತೋರ್ಸಂಗಿಲ್ಲ, ಕೈ ಮುಗಿದು ನಮಸ್ತೆ ಅಂತ ಹೇಳಿನೇ ಮಾತಾಡಬೇಕು. ಇಲ್ಲಿ ಹೆಂಗಿದೆ ಅಂದ್ರೆ, ಊಟಕ್ಕೆ ಕೂತಾಗ ಒಬ್ರು ತಟ್ಟೆಯಿಂದ ಇನ್ನೊಬ್ರು ಎತ್ಕೊಳ್ಳಂಗಿಲ್ಲ, ಎಂಜಲ್ ಮಾಡಂಗಿಲ್ಲ, ಯಾವುದೇ ಥರ ಡೈರೆಕ್ಟಾಗಿ ಹಾಕ್ಸ್ಕೊಳ್ಳಂಗಿಲ್ಲ. ಆದ್ರೂ ನೀರು ಹಾಕಿದ್ರು ಕೈಯಲ್ಲಿಗೆ ನೀರು ಹಾಕಲ್ಲ ಅವರು, ಬೌಲ್ ಇಟ್ಕೊಂಡಿದ್ರು ಆ ಜಾಗಕ್ಕೆ ನೆಲಕ್ಕೆ ಇಟ್ಟು ಬೌಲ್ನ ನೀರು ಹಾಕ್ಸ್ಕೋಬೇಕು. ಥರ ಇದನ್ನೆಲ್ಲ ನೋಡಿದಾಗ ನಾವಿನ್ನೂ ಯಾವುದೋ ಜನ್ರೇಷನ್ ಇದೀವಿ ಅನ್ಸುತ್ತೆ. ಬಟ್ ಧಾರ್ಮಿಕ ಸ್ಥಳಗಳಿಗೆ ಬಂದಾಗ ಇಲ್ಲಿನ ಕಟ್ಟುನಿಟ್ಟಿನ ರೂಲ್ಸ್ನ ನಾವು ಫಾಲೋ ಮಾಡಲೇಬೇಕು, ನಾವು ನೋಡಬೇಕು ಇದನ್ನೆಲ್ಲ. ಅಂದರೆ ಇಲ್ಲ ಅಂದರೆ ಒಳಗೆ ಎಂಟ್ರಿನೇ ಇಲ್ಲ. ನೀರು ಕುಡಿಯೋದಾಗ್ಲಿ, ಊಟ ತಿನ್ನೋದಾಗ್ಲಿ, ಗೊಜ್ಜು ಪಲ್ಯ ಅವ್ರು ಹಾಕ ನೀರು ಕೂಡ ಎರಡು ಕೈನ ಹಿಡಿದು ಆಮೇಲೆ ಹಾಕ್ಸ್ಕೋಬೇಕು, ಹಂಗಿದ್ರೆ ಮಾತ್ರ ಹಾಕೋದು. ನಾನು ಎಲ್ಲರೂ ಏನ್ ಮಾಡ್ತಾ ಇದ್ರು ಅಂತ ಕುತ್ಕೊಂಡು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇದ್ದೆ. ಸುಮ್ ಸುಮ್ಮನೆ ಎಲ್ಲೆಲ್ಲೂ ಫೋಟೋ ತೆಗಿಯಂಗಿಲ್ಲ, ಎಲ್ಲೂ ವಿಡಿಯೋ ಮಾಡಂಗಿಲ್ಲ, ಸ್ಟ್ರಿಕ್ಟ್ ರೂಲ್ಸು. ನೀವು ಫೋಟೋ ತಗೋಬೋದು, ಆದ್ರೆ ಕೈ ಮುಕ್ಕೊಂಡು ನಿಂತ್ಕೊಂಡು ಮಾತ್ರ ಫೋಟೋ ತಗೋಬೋದು. ಗ್ರೂಪ್ ಗ್ರೂಪ್ ಫೋಟೋ ತೆಗಿಯಂಗಿಲ್ಲ. ಸಿಂಗಲ್ ಫೋಟೋ ತೆಗೆದ್ರೂ ಕೈ ಮುಗಿತಾ ತಗೊಂಡ್ರೆ ಮಾತ್ರ ಫೋಟೋ ವಿಡಿಯೋ ಮಾಡ್ಕೊಳ್ಳೋದು ಬಿಡೋದು, ಇಲ್ಲಾಂದ್ರೆ ಅದು ಕೂಡ ಇಲ್ಲ. ಇಲ್ಲಿ ಎದುರುಗಡೆನೆ, ನಾನು ಎದುರುಗಡೆನೆ ಒಂದು ಸೆಕೆಂಡ್ ತೋರಿಸ್ತೀನಿ ನೋಡಿ. ಇದಿದೆ ಅಲ್ವಾ ಹಿಂದ್ಗಡೆ ಆ ಜಾಗನ ಒಳಗಡೆ hazur shaib ಅನ್ನೋರ್ದು ಹತ್ತನೇ ಸಿಖ್ ಗುರು ಅವ್ರದ್ದು ಇಲ್ಲಿ ಸಮಾಧಿ ಇದೆಯೋ ಅಥವಾ ಇವ್ರ ಪುಣ್ಯ ಸ್ಮರಣೆನೋ ನನಗೆ ಗೊತ್ತಿಲ್ಲ. ಜಾಗನ ಇವರೆಲ್ಲ ತುಂಬಾ ಭಕ್ತಿಯಿಂದ ಪೂಜಿಸ್ತಾ ಇದ್ದಾರೆ. ನಾನು ಹೋಗಿ ಟೈಮಿಂಗ್ಸ್ ರಾಂಗ್ ಟೈಮಿಂಗ್ಸ್ ಆಗಿತ್ತು, ಒಳಗ್ ಬಾಗ್ಲಾಕಿದ್ರು, ಬಟ್ ಹೊರಗಡೆ ಪೂಜೆ ನಡೀತಾ ಇತ್ತು. ಹಂಗೆ ಕೈ ಮುಗಿದು ಬಂದೆ. ಸೊ ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು ಗೈಸ್. ನಮ್ಮ ಇಂಡಿಯಾದಲ್ಲೇ ಪ್ರತಿ ನಾಲ್ಕು ಕಿಲೋಮೀಟರ್ಗೂ ಭಾಷೆ, ನಾವು ಮಾತಾಡೋ ನುಡಿ, ಮತ್ತೆ ನಮ್ಮ ಸಂಸ್ಕೃತಿಗಳು ಬದಲಾಗ್ತಾನೆ ಇರುತ್ತೆ. ಹಂಗೆ ಇದು ಕೂಡ ಒಂದು. ಈ ಜಾಗಕ್ಕೆ ಬಂದಾಗ ನಾವು ಇವರ ಒಂದು ಸ್ಮರಣೆನ ಆಗ್ಲಿ ಅಥವಾ ಇವ್ರ ಕಲ್ಚರ್ನಾಗ್ಲಿ ನಾವು ರೆಸ್ಪೆಕ್ಟ್ ಮಾಡಲೇಬೇಕು. ಆಗಿನ ಕಾಲದಿಂದ ಬಾವಿ ಬಾವಿಗಳು ಹೇಗಿದೆ ನೋಡಿ, ಮೆಟ್ಲಿಳ್ಕೊಂಡು ಒಳಗಡೆ ಹೋದ್ರೆ ಮಾತ್ರ ಅಲ್ಲಿ ಬಾವಿ ಸಿಗುತ್ತೆ. ಗೈಸ್, ನಾನು ಅಲ್ಲಿ ವೆಲ್ ತೋರ್ಸದ್ನಲ್ಲ, ಎಂಟ್ರಿ ಇಲ್ಲಿದೆ ಅಂತ, ಆದ್ರೂ ಬಾವಿ ನೋಡಿ ಇಲ್ಲಿದೆ. ಈ ಗುರುದ್ವಾರನ ಕಟ್ಟಿದ್ದು ನೈನ್ಟೀನ್ ಸೆಂಚುರಿಯಲ್ಲಿ, ಅದು ಬಂದು ಮಹಾರಾಜ ರಂಜಿತ್ ಸಿಂಗ್ ಅವರ ಟೈಮಲ್ಲಿ. ಈ ಜಾಗಕ್ಕೆ ಬಂದು ಮುನ್ನೂರ ಹದಿನೇಳು ವರ್ಷಗಳ ಇತಿಹಾಸ ಇದೆ. ಸಾವಿರದ ಏಳ್ನೂರ ಎಂಟನೇ ಇಸ್ವಿಲಿ ಇದನ್ನ ಕಟ್ಟಿರೋದು. ಪಕ್ಕಾ ಮಾರ್ಕೆಟಿಂಗ್ ಸ್ಟ್ರಾಟಜಿ ಗೈಸ್ ಈ ಟೂ ಎಂ ಅವ್ರದ್ದು. ಪುಷ್ಪ ಟೂ ಹಾಕೋರೆ. nanded ಲ್ಲಿ ಪಾನಿಪುರಿ ಹತ್ತು ರೂಪಾಯಿ ಅಂತೆ ಗೈಸ್, ಮೈಸೂರಲ್ಲಿ ಇಪ್ಪತ್ತು ರೂಪಾಯಿ ಗೈಸ್. ಹತ್ತು ರೂಪಾಯಿ ಪಾನಿಪುರಿ ಅಕ್ಕಾದಾಗ ಇಟ್ಕೊಳ್ಳಿ, ಹೆವಿ ಖಾರ, ಸೈಕ್ ಸೈಕ್ ಸೈಕ್. ಹತ್ತು ರೂಪಾಯಿ ಫುಲ್ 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 ಅಂದ್ರೆ ಫುಲ್ ವರ್ತ್.
और अभी तो रुको, क्लाइमैक्स अभी बाकी।
ನೋಡಿ ಗೈಸ್, ಇಲ್ಲಿ ಸೈಕ್ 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 ಯೂಸ್ ಮಾಡೋರು ಹತ್ರ ಗಾಡಿ ಇಟ್ಕೊಂಡು ಹೋಗ್ತಾರೆ ಗೈಸ್. ಯಾಕೆ ಐಡಿಯಾಗಳೆಲ್ಲ ನಮ್ ಕರ್ನಾಟಕದವ್ರಿಗೆ ಬರಲ್ಲ? ಆದ್ರೂ ಎಷ್ಟು ಪೀಸ್ ಜೀವನ ಹೇಳಿ, ಆದ್ರೂ ಹಿಂದೆ ಹೆಂಗಿದೆ ಅಂತ ಆರಾಮ್ ಆರಾಮಾಗವ್ರೆ.
ಸಖತ್ ಸಖತ್ತಾಗೈತೆ. ಮಾತ್ರ ಸ್ವಲ್ಪ ಕಲೆ ಐತೆ ಸ್ವಾಮಿ, ಅದನ್ನ ಪ್ರೂವ್ ಮಾಡ್ಕೊಂಡವನೆ, ನೀವೇ ಪ್ರೂವ್ ಮಾಡ್ಕೋಬೇಕು.
ದರ್ಶನ್ ದರ್ಶನ್ fans guys.